Koo Koo T V.
ರಾತ್ರಿ ಸಮಯ ಆಗಿತ್ತು. ಒಂದು ಉಲ್ಕೆ ಮೇಲ್ಗಡೆಯಿಂದ ಬೀಳ್ತಾ ಇತ್ತು. ಅದು ಭೂಮಿ ಮೇಲೆ ಬಂದ್ಬಿತ್ತು. ಅಲ್ಲೇ ಹತ್ತಿರದಲ್ಲಿ ಇದ್ದ ಒಬ್ಬ ವ್ಯಕ್ತಿ ದೀಪವನ್ನು ಹಿಡ್ಕೊಂಡು ಅದೇ ದಾರಿಯಲ್ಲಿ ಬರ್ತಾ ಇದ್ದ. ಅವನು ಅಲ್ಲೊಂದು ದೃಶ್ಯ ನೋಡ್ದ ಮತ್ತೆ ಆ ಉಲ್ಕೆಯ ಹತ್ರ ಹೋದ.
ಈ ಉಲ್ಕೆನ ನೋಡ್ತಾ ಇದ್ರೆ ಚಂದ್ರನ ಒಂದು ಭಾಗ ಅನ್ನಿಸ್ತಾ ಇದೆ. ನಾನು ಹೀಗ್ ಮಾಡ್ತೀನಿ, ಇದನ್ನ ಈ ಲಾಟಿನೊಳಗಡೆ ಹಾಕೊಂಡ್ಬಿಡ್ತೀನಿ.
ಪ್ರಶಾಂತ್ ಆ ಉಲ್ಕೆಯ ಒಂದ್ ಪೀಸನ್ನ ದೀಪದಲ್ಲಿ ಹಾಕ್ದ. ಆಗ ಆ ದೀಪದಲ್ಲಿರೋ ಬೆಳಕು ತುಂಬಾ ಪ್ರಕಾಶಮಾನವಾಗಿ ಹೊಳಿತಾ ಇತ್ತು.
ಇದರಿಂದ ಎಷ್ಟು ಸುಂದರವಾದ ಬೆಳಕು ಬರ್ತಾ ಇದೆ. ಸರಿ, ಇವಾಗ ನಾನು ವೈಭವ್ ಮನೆಗೆ ಹೋಗ್ತೀನಿ. ಹೇಗಿದ್ರು ಇನ್ನೂ ಕೆಲವು ತಿಂಗಳು ನಾನು ಅವನ ಮನೇಲೇ ಇರ್ಬೇಕಲ್ವಾ? ಅವನಿಗೂ ಇದನ್ನ ತೋರಿಸಿ ಆಶ್ಚರ್ಯ ಪಡೆಯುವಾಗ ಮಾಡ್ತೀನಿ.
ಪ್ರಶಾಂತ್ ತನ್ನ ಗೆಳೆಯನಾದ ವೈಭವ್ ಮನೆಗೆ ಹೋಗ್ತಾ ಇದ್ದ. ವೈಭವ್ ತನ್ನ ತಾಯಿ ಮೀನಾ ಮತ್ತೆ ಅವನ್ ತಂಗಿ ಆದ ಶ್ರದ್ಧಾ ಜೊತೆ ಇರ್ತಾ ಇದ್ದ. ಮತ್ತೆ ಅವ್ರ ಕುಟುಂಬ ತುಂಬಾನೇ ಸಂತೋಷವಾಗಿತ್ತು. ಪ್ರಶಾಂತ್ ಅವ್ರ ಮನೆಯನ್ನ ತಲುಪ್ದಾಗ ಆ ಮೂರು ಜನರು ಆ ದೀಪವನ್ನೇ ನೋಡ್ತಾ ಇದ್ರು. ಪ್ರಶಾಂತ್ಗೆ ವೈಭವ್ ಕೇಳ್ತಾನೆ,
ಅಲ್ಲ ಕಣಪ್ಪ, ಈ ಹೊಳಿತಾರ ಲಾಟಿನ ಎಲ್ಲಿಂದ ತಂದೆ?
ಹೌದು ಮಗ್ನೆ, ಈ ದೀಪ ಚಂದ್ರನಂತೆ ಹೊಳಿತಾ ಇದೆ.
ಹಾ, ನೀವೆಲ್ಲ ಸರಿಯಾಗೇ ಹೇಳ್ತಾ ಇದ್ದೀರಾ. ನಾನೊಂದು ಉಲ್ಕೆ ಬೀಳೋದನ್ನ ನೋಡ್ದೆ, ಮತ್ ನಾನು ಅಲ್ಲಿಗೆ ಹೋದಾಗ ನನ್ಗಾಗ ಈ ಭಾಗ ಸಿಕ್ತು.
ವಾವ್, ಇದು ಎಷ್ಟೊಂದು ಸುಂದರವಾಗಿದೆ. ಸುಮ್ನಿರೋ, ಅವನ್ಗೆ ವಿಶ್ರಾಂತಿ ತಗೊಳಕ್ಕೆ ಬಿಡು. ಅವನ್ ಈಗ ತಾನೇ ಮನೆಗ್ ಬಂದಿದ್ದಾನೆ. ಮತ್ತೆ ನೀ ಕೇಳೋ ಪ್ರಶ್ನೆಗಳು ಇನ್ನೂ ಮುಗಿತಾನೇ ಇಲ್ಲ. ಆಯ್ತು ಅಮ್ಮ, ಬನ್ನಿ ಪ್ರಶಾಂತ್, ನಾನ್ ನಿಮ್ ರೂಮನ್ನ ತೋರಿಸ್ತೀನಿ. ಪ್ರಶಾಂತ್ ರೂಮ್ ಒಳಗಡೆ ಬಂದು ಮಲ್ಕೋತಾನೆ ಮತ್ತೆ ಆ ದೀಪವನ್ನ ಒಂದು ಟೇಬಲ್ ಮೇಲೆ ಇಡ್ತಾನೆ. ರಾತ್ರಿ ಆಗ್ಹೋಗುತ್ತೆ. ಮತ್ತೆ ಪ್ರಶಾಂತ್ ನಿದ್ದೆಯಿಂದ ಎದ್ ನೋಡ್ತಾನೆ. ಮತ್ತೆ ಟೇಬಲ್ ಮೇಲೆ ಇಟ್ಟಿರೋ ಮೂರ್ತಿ ಮತ್ತೆ ಬುಕ್ಸ್ಗಳು ಪ್ರಕಾಶಮಾನವಾಗಿ ಹೊಳಿತಾ ಇದ್ವು. ಇದನ್ನ ನೋಡಿ ಪ್ರಶಾಂತ್ಗೆ ಆಶ್ಚರ್ಯ ಆಗುತ್ತೆ.
ಇದೇನಿದು? ಈ ಮೂರ್ತಿ ಮತ್ತೆ ಈ ಪುಸ್ತಕ ಅಂತೂ ನಿನ್ನೆ ಹೀಗಿರ್ಲಿಲ್ವಲ್ಲ, ಇದೆಂತ ಚಮತ್ಕಾರ!
ಪ್ರಶಾಂತ್ ಧ್ವನಿ ಕೇಳಿ ಶ್ರದ್ಧಾ ಮತ್ತೆ ಮೀನಾ ರೂಮ್ ಒಳಗಡೆ ಬರ್ತಾರೆ. ಅಯ್ಯೋ ಮಗನೇ, ಏನಾಯ್ತು? ಈ ಮೂರ್ತಿ ಯಾವ್ದೋ ರತ್ನದಿಂದ ಮಾಡಿರ್ಬೇಕು ಅನ್ಸುತ್ತೆ. ಆದ್ರೆ ಈ ಮೂರ್ತಿ ನಮ್ಮನೆದಲ್ವಾ ಅಲ್ವಾ ಅಮ್ಮ? ಹಾ ಹೌದು, ಇದು ನಮ್ಮನೆ ಮೂರ್ತಿನೇ.
ನಾನು ಕೂಡ ಅದೇ ಕಾರಣಕ್ಕೆ ಆಶ್ಚರ್ಯ ಆದೆ. ಇದ್ ಹೇಗಾಯ್ತು? ಇದೆಲ್ಲ ಆ ಲಾಟಿನಿಂದ ಆಗಿದ್ದಲ್ಲ ತಾನೆ?
ಆಗ ಆ ದೀಪ ಬ್ಲಿಂಕ್ ಆಗೋಕೆ ಶುರು ಆಯ್ತು. ಆ ದೀಪಕ್ಕೆ ಪ್ರಶಾಂತ್ ಮಾತುಗಳು ಅರ್ಥ ಆಗಕ್ಕೆ ಶುರು ಆಯ್ತು. <laughs> ಈ ದೀಪ ಬ್ಲಿಂಕ್ ಆಗ್ತಾ ಇದೆ. ಈಗ ನೀನು ನಿಂದೇ ಆದ ಮನೆ ಮಾಡ್ಬೋದು. ನೀನೇನ್ ಅನ್ಕೋತಾ ಇದೀಯಾ? ಅವ್ನಿಲ್ಲಿರ್ಬಾರ್ದಾ?
<laughs> ಇಲ್ಲ, ಶ್ರದ್ಧಾ ಏನ್ ಅನ್ಕೋತಾ ಇದ್ದಾಳೆ ಅಂದ್ರೆ ನಾನೊಂದು ಮನೆ ತಗೋಬೇಕು ಅಂತ. ಅವಳಿಗೆ ನಾನು ಹೇಳಿದ್ದೆ ನಾನಿಲ್ಲಿ ಒಂದು ಮನೆ ತಗೋಬೇಕು ಅಂತ, ಮತ್ತೆ ಇನ್ಮುಂದೆ ಸಿಟಿಯಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ.
ಓ, ಈ ವಿಷ್ಯನಾ? ಆಯ್ತು ಮಗ್ನೆ, ಇದನ್ನ ಸ್ವಲ್ಪ ಹುಷಾರಾಗ್ ನೋಡ್ಕೋ.
ನೀವುಗಳು ಈ ಮೂರ್ತಿ ಇಟ್ಕೊಂಬಿಡಿ.
ಲೆಕ್ಕ ಚುತ್ತ ಮಾಡ್ತಿದೀಯಾ?
ಇಲ್ಲ ಇಲ್ಲ, ನಾನಿದ್ನ ಖುಷಿಯಿಂದ ಕೊಡ್ತಾ ಇರೋದು. ಮನೆ ಖರೀದಿ ಮಾಡೋದಕ್ಕೆ ಮತ್ತೆ ಜಮೀನ್ ಖರೀದಿ ಮಾಡೋದಕ್ಕೆ ಈ ಪುಸ್ತಕ ತುಂಬಾನೇ ಆಯ್ತು.
ಆಯ್ತು ಮಗನೇ, ನೀನ್ ಹೇಗ್ ಹೇಳ್ತೀಯೋ ಹಾಗೆ. ಪ್ರಶಾಂತ್ ಆ ಹೊಳೆಯೋ ಬುಕ್ಕನ್ನ ತಗೊಂಡು ಅದನ್ನ ಮಾರೋಕೆ ವಿವೇಕ್ ಜೋಹರಿ ಹತ್ರ ಹೋಗ್ತಾನೆ. ಪ್ರಶಾಂತ್ನ ಗೆಳೆಯನಾದ ವೈಭವ್ ರಿಲೇಟಿವ್ಸ್ ವಿವೇಕ್ ಆಗಿದ್ರು. ಪ್ರಶಾಂತ್ ಆ ಬುಕ್ಕನ್ನ ತೋರಿಸ್ದಾಗ ವಿವೇಕನ್ಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ.
ಅಯ್ಯೋ ದೇವ್ರೇ, ಇದನ್ನ ಎಲ್ಲಿಂದ ತಂದ್ರಪ್ಪ ನೀವು? ಇಲ್ಲಿ ತನಕ ಇಂಥದ್ನ ನೋಡು ಇಲ್ಲ, ಕೇಳು ಇಲ್ಲ. ಇದಕ್ಕೆ ಎಷ್ಟು ಬೆಲೆ ಕೊಡ್ತೀರಾ? ಕೇಳ್ದಷ್ಟು ಬೆಲೆ ಕೊಡ್ತೀನಿ. ನನಗೆ ಜಾಸ್ತಿ ಏನೂ ಬೇಕಾಗಿಲ್ಲ, ಕೇವಲ ಒಂದು ಮನೆ ಮತ್ತೆ ಬಜಾರ್ನಲ್ಲಿ ಒಂದು ಜಮೀನ್ ಬೇಕು ಅಷ್ಟೇ ಸಾಕಾ? ಹಾ ಸಾಕು. ಒಂದು ಪುಸ್ತಕದ ಬದಲಿಗೆ ಇಷ್ಟು ಕೊಟ್ರೆ ಸಾಕು. ಹಾಗಿದ್ರೆ ಒಪ್ಪಂದ ಮಾಡ್ಕೊಳ್ಳೋಣ. ನಾಳೆ ಅಷ್ಟರಲ್ಲಿ ನಿನಗೆ ಎಲ್ಲಾ ವಸ್ತುಗಳು ಸಿಗುತ್ತೆ.
ಪ್ರಶಾಂತ್ ಆ ಬುಕ್ಕನ್ನ ವಿವೇಕ್ಗೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಮತ್ತೆ ಮಾರನೆಯ ದಿನ ಅವನು ತನ್ನ ಹೊಸ ಮನೆಗೆ ಬರ್ತಾನೆ. ಪ್ರಶಾಂತ್ ಮಲ್ಗೋಕ್ಕಿಂತ ಮೊದ್ಲು ಬಣ್ಣ ಮಾಸಿರೋ ಒಡವೆಗಳನ್ನ ಬಾಕ್ಸ್ನಲ್ಲಿ ಹಾಕಿ ಇಡ್ತಾನೆ. ಮತ್ತೆ ಅದ್ರ ಮೇಲೆ ದೀಪ ಇಟ್ಟು ಮಲಗ್ತಾ ಇದ್ದ. ಮಾರನೇ ದಿನ ಬೆಳಿಗ್ಗೆ ಅವನು ಎದ್ದಾಗ ಆ ಬಾಕ್ಸ್ನಲ್ಲಿರೋ ಬಣ್ಣ ಮಾಸಿರೋ ಒಡವೆಗಳು ಹೊಳೆಯುತ್ತಿರುವ ಒಡವೆಗಳಾಗಿ ಬದಲಾಗ್ತವೆ.
ಅರೆ ವಾ, ಧನ್ಯವಾದ ನನ್ನ ಲಾಟೀನು. ಇನ್ ಮುಂದೆ ನಾನು ಕೂಡ ಒಂದು ಒಡವೆ ಅಂಗಡಿ ಇಡ್ಬೋದು.
ಪ್ರಶಾಂತ್ ವೈಭವ್ನ ಸಹಾಯದಿಂದ ಒಂದ್ ಜಾಗದಲ್ಲಿ ಒಂದ್ ಹೊಸ ಶಾಪನ್ನ ಓಪನ್ ಮಾಡ್ತಾನೆ. ಅಲ್ಲಿ ವಿವೇಕ್, ವೈಭವ್ ಮತ್ತೆ ಶ್ರದ್ಧಾ ಬಂದಿರ್ತಾರೆ. ವಾವ್, ಈ ಒಡವೆಗಳು ಎಷ್ಟೊಂದ್ ಸುಂದರವಾಗಿದೆ, ಇದನ್ನ ನಾನು ಹಾಕೊಳ್ಬೇಕನ್ನಿಸ್ತಿದೆ.
ಪ್ರಶಾಂತ್, ನಿನ್ನ ಅಂಗಡಿ ಅಂತೂ ಇನ್ನು ಕೆಲವೇ ದಿನಗಳಲ್ಲಿ ಪ್ರಸಿದ್ಧಿ ಆಗುತ್ತೆ. ಹೌದು ಕಣಪ್ಪ, ಇನ್ ಮುಂದೆ ನಮ್ಮ ಬಿಸ್ನೆಸ್ ಡಮಾರ್ ಆಗುತ್ತೆ. ಇಲ್ಲ ಅಣ್ಣ, ಹಾಗೆಲ್ಲ ಏನೂ ಇಲ್ಲ. ಚಿನ್ನಕ್ಕೆ ಅದರದೇ ಹೊಳಪಿದೆ, ಮತ್ತೆ ನನ್ನ ಒಡವೆಗಳಿಗೆ ಅದರದೇ ಹೊಳಪು. ಈ ಒಡವೆ ನೀನ್ ಎಲ್ಲಿಂದ ತಗೊಂಡ್ ಬರ್ತೀಯಾ? ಯಾಕಂದ್ರೆ ನಾನಂತೂ ಇಂಥ ಒಡವೆಗಳನ್ನ ಯಾವತ್ತೂ ನೋಡೂ ಇಲ್ಲ ಮತ್ತೆ ಕೇಳೂ ಇಲ್ಲ. ಅದು ವಿಷಯ ಏನು ಅಂದ್ರೆ,
ಶ್ಶ್, ಸಾಕು ಸಾಕು, ಮುಂದೆ ಏನು ಹೇಳ್ಬೇಡ.
<laughs> ತುಂಬಾ ಚೆನ್ನಾಗಿದೆ ಪ್ರಶಾಂತ್. ಶ್ರದ್ಧಾ ಯಾಕೆ ನಿನ್ನ ತಡಿತಾ ಇದ್ದಾಳೆ ಅಂದ್ರೆ, ಒಬ್ಬ ಒಡವೆ ಮಾರೋನು ತನ್ನ ರಹಸ್ಯಗಳನ್ನ ಬೇರೆ ಯಾರಿಗೂ ಹೇಳ್ಬಾರ್ದು. ಸರಿ, ಈಗ ತುಂಬಾ ಸಮಯ ಆಗಿದೆ. ಈಗ ಪ್ರಶಾಂತ್ ಅಂಗಡಿ ನೋಡ್ಕೊಳ್ಳಿ, ಮತ್ ನಾವೆಲ್ಲ ಈಗ ಇಲ್ಲಿಂದ ಹೋಗೋಣ. ಹೌದು ಕಣಪ್ಪ, ಬಾ ಹೋಗೋಣ.
ನೀವು ಮುಂದೆ ಹೋಗಿ, ನಾನ್ ಬರ್ತೀನಿ.
ಸರಿ, ಬೇಗ ಬಂದ್ಬಿಡು.
ಅವರಿಬ್ರು ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಶ್ರದ್ಧಾ ಪ್ರಶಾಂತ್ಗೆ ಹೇಳ್ತಾಳೆ, ಗಮನ ಇಟ್ಟು ಕೇಳಿ ಪ್ರಶಾಂತ್.
ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೋ ಹೇಳಿ, ನಾನು ಕೇಳಿಸ್ಕೊತೀನಿ.
ಸಾಕು ಸಾಕು, ಏನ್ ವಿಷಯ ಅಂದ್ರೆ ಯಾರಿಗೂ ಗೊತ್ತಾಗ್ಬಾರ್ದು ನೀವು ನನ್ನನ್ನ ಇಲ್ಲಿ ಮೀಟ್ ಮಾಡಕ್ ಬಂದಿದ್ದೀರಿ ಅಂತ. ನಾನೇ ಅಮ್ಮನ್ ಜೊತೆ ಮಾತಾಡ್ತೀನಿ. ಇನ್ಮೇಲೆ ಇದ್ರ ಬಗ್ಗೆ ಗಮನ ಹರಿಸಿ. ಈ ಊರಿನ ಜನರ ಕೆಟ್ಕಣ್ಣಿದೆ ಈ ಅಂಗಡಿ ಮೇಲೆ.
ನಿಮ್ಮ ಆಜ್ಞೆ ಅಂತೆ ಆಗ್ಲಿ, ನಾನು ಅದ್ರ ಬಗ್ಗೆ ಹುಷಾರಾಗಿರ್ತೀನಿ.
ಶ್ರದ್ಧಾ ನಗುತ್ತಾ ಅಲ್ಲಿಂದ ಹೊರಟು ಹೋಗ್ತಾಳೆ. ಪ್ರಶಾಂತ್ ಓಪನ್ ಮಾಡಿರೋ ಶಾಪ್ ತುಂಬಾನೇ ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು. ಸ್ವಲ್ಪ ತಿಂಗಳುಗಳ ನಂತರ ಆ ಊರಿನಲ್ಲಿ ಪ್ರಶಾಂತ್ನಷ್ಟು ಶ್ರೀಮಂತರು ಯಾರೂ ಇರಲಿಲ್ಲ. ಇವತ್ತು ಶ್ರದ್ಧಾ ಅವ್ರ ಮನೆಯಲ್ಲಿ ಆ ವಿಷಯವನ್ನ ಮಾತಾಡ್ತಾಳೆ. ಅವಳ ಅಮ್ಮ ಮತ್ತೆ ಅಣ್ಣ ಈ ಮಾತನ್ನ ಕೇಳಿಸ್ಕೊಂಡು ಹೇಳ್ತಾರೆ, ಓ, ಅದಾ ವಿಷಯ, ಆಯ್ತು, ನನಗೇನೂ ಅಭ್ಯಂತರ ಇಲ್ಲ. ಮತ್ತೆ ಅಣ್ಣ ನಿಮ್ಗೆ?
ನಿಮ್ಮಿಬ್ರಿಗೂ ಈ ವಿಷಯ ಹೇಳ್ಬೇಕಾಗಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ. ಇದು ಬಿಟ್ರೆ ಬೇರೆ ಯಾವುದೇ ದೂರು ಕೂಡ ಇಲ್ಲ.
ನನ್ನನ್ನ ಕ್ಷಮಿಸ್ಬಿಡಿ ಅಣ್ಣ, ಸ್ವಲ್ಪ ದಿನಗಳ ಮೇಲೆ ಇದನ್ನ ನಾನು ಹೇಳ್ಬೇಕು ಅನ್ಕೊಂಡಿದ್ದೆ, ಅದಕ್ಕೆ ಇಷ್ಟೊಂದು ದಿನಗಳು ಕಳೆದು ಹೋಯ್ತು. ಮತ್ತೆ ಇನ್ನೇನು, ಮದುವೆ ತಯಾರಿ ನಡ್ಸೋದೆ. ಆಗ ವಿವೇಕ್ ಅಲ್ಲಿಗೆ ಬರ್ತಾನೆ.
ನಾನಿಲ್ಲೇ ಬಾಗ್ಲ ಹತ್ರನೇ ಇದ್ದೆ, ನೀವು ಆಡಿದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡೆ. ನೀವ್ ಈ ವಿಷಯದ ಬಗ್ಗೆ ಆತುರ ಪಡ್ತಾ ಇಲ್ಲ ತಾನೇ? ಅಂದ್ರೆ ಅಂದ್ರೆ ಆ ಹುಡ್ಗ ಒಳ್ಳೆಯವನ ಅಲ್ವಾ ಅಂತ ನೀವು ಆ ವಿಷಯದ ಬಗ್ಗೆ ಪರಿಶೀಲಿಸಿದ್ದೀರಾ?
ನೀವು ಅವರನ್ನ ಇವಾಗ ತಿಳ್ಕೊಂಡಿದ್ದೀರಾ? ಅವ್ರ ಬಗ್ಗೆ ನಮಗ್ ಮೊದ್ಲೇ ಗೊತ್ತು. ನಿಮ್ ಮಾತನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ.
ಕೆಲವು ವಿಷಯ ನನಗೂ ಕೂಡ ಗೊತ್ತಿದೆ. ಮೊದಲನೇದೇನಂದ್ರೆ ಅವನಿಗೆ ತಂದೆ ತಾಯಿ ಇಬ್ರೂ ಇಲ್ಲ. ಮತ್ತೆ ಅವನು ಈ ಒಡವೆ ವ್ಯಾಪಾರ ಮಾಡೋಕ್ಕೂ ಮುಂಚೆ ಒಬ್ಬ ಮಾಮೂಲಿ ಮನುಷ್ಯನಾಗಿದ್ದ. ಗೊತ್ತಿಲ್ಲ ಈ ಒಡವೆ ಹೇಗ್ ಮಾಡ್ತಾನೋ ಮತ್ತೆ ಎಲ್ಲಿಂದ ತಗೊಂಡ್ ಬರ್ತಾನೋ. ಅಲ್ಲ, ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
ನಮಗ್ ಗೊತ್ತು, ನೀವು ನಮಗ್ ಹೇಳ್ಬೇಕಾಗಿರೋದು ಅವಶ್ಯಕತೆ ಏನಿಲ್ಲ.
ನಾನು ಕೂಡ ಇಷ್ಟು ವರ್ಷಗಳಿಂದ ಕೈ ಕಟ್ಕೊಂಡೇನ್ ಕೂತ್ಕೊಂಡಿಲ್ಲ. ಆ ಲಾಟಿನ್ ಬಗ್ಗೆ ನಾನು ಬೇರೆಯವ್ರ ಹತ್ರ ಕೂಡ ತುಂಬಾ ವಿಚಾರಿಸಿದ್ದೀನಿ. ಮತ್ತೆ ಈ ಮದುವೆ ಆಗೋದಕ್ಕೆ ನಾನು ಬಿಡೋದಿಲ್ಲ. ಯಾಕಂದ್ರೆ ನನ್ನ ಪೂರ್ತಿ ವ್ಯಾಪಾರನ ಅವನು ಹಾಳು ಮಾಡಿದಾನೆ.
ಏನ್ ಮಾಡ್ತೀರಾ? ಈ ಮದ್ವೆನ ನೀವು ಹೇಗ್ ತಪ್ಪಿಸ್ತೀರಾ?
ಅದು ಹೀಗೆ.
ಆಗ ಇಬ್ರು ಗುಂಡಾಗಳು ಒಳಗೆ ಬಂದು ಆ ಗುಂಡಾಗಳು ಶ್ರದ್ಧಾನ ಹಿಡ್ಕೊಳ್ತಾರೆ. ಅಮ್ಮ, ನನ್ನನ್ನ ಕಾಪಾಡಿ ಅಮ್ಮ. ವೈಭವ್ ಮತ್ತೆ ಮೀನಾಗೆ ಏನೂ ಮಾಡಕ್ಕಾಗಲ್ಲ.
ಕರ್ಕೊಂಡೋಗಿ ಇವಳನ್ನ.
ಆ ಗುಂಡಾಗಳು ಶ್ರದ್ಧಾನ ಕರ್ಕೊಂಡು ಹೋಗ್ತಾರೆ.
ಒಂದ್ ವೇಳೆ ಹುಡುಗಿ ವಾಪಸ್ ಬೇಕು ಅಂದ್ರೆ ನಾಳೆನೆ ಆ ಲಾಟಿನು ನನ್ನ ಕೈ ಸೇರ್ಬೇಕು.
ಆದ್ರೆ ಆ ದೀಪ ನಮ್ದಲ್ಲ.
ನಾವು ಪ್ರಶಾಂತ್ಗೆ ಹೇಗ್ ಹೇಳೋದು?
ಅದು ನಿಮಗ್ ಬಿಟ್ಟಿದ್ದು, ನನ್ಗದೆಲ್ಲ ಗೊತ್ತಿಲ್ಲ. ಸರಿ, ಈಗ ಹೊರಡ್ತೀನಿ. ಲಾಟಿನ್ ತಗೊಂಡ್ ಬನ್ನಿ, ಹುಡ್ಗಿನ ಕರ್ಕೊಂಡ್ ಹೋಗಿ.
ಮೀನಾ ಅಳುತ್ತಾ ಪ್ರಶಾಂತ್ ಮನೆಗೆ ಹೋಗ್ತಾಳೆ ಮತ್ತೆ ಎಲ್ಲ ವಿಷಯಗಳನ್ನ ಅವನಿಗೆ ಹೇಳ್ತಾಳೆ.
ಏನು, ಆ ವಿವೇಕ್ಗೆ ಇಷ್ಟೊಂದು ಧೈರ್ಯನಾ?
ಮಗನೇ, ನಮ್ಮನ್ನ ಕಾಪಾಡು. ಇವತ್ ನಿಮ್ಮಿಬ್ರು ಮದ್ವೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ನೋಡು ಇವಾಗ ಏನಾಯ್ತು ಅಂತ.
ಏನು?
ಇದನ್ನ ಕೇಳಿ ಪ್ರಶಾಂತ್ಗೆ ತುಂಬಾನೇ ಕೋಪ ಬರುತ್ತೆ.
ನೀವು ಚಿಂತೆ ಮಾಡಬೇಡಿ, ನಾನ್ ನಾಳೆನೇ ಅವನಿಗೆ ಈ ಲಾಟಿನ ಕೊಟ್ಬಿಡ್ತೀನಿ. ನೀವು ನೋಡ್ತಾ ಇರಿ, ಈ ಲಾಟಿನು ಈಗ ನನ್ನ ಶರೀರದ ಒಂದು ಭಾಗವಾಗಿದೆ. ಇದು ನನ್ನ ಎಲ್ಲ ಮಾತುಗಳನ್ನ ಕೇಳುತ್ತೆ.
ನಿನ್ನಿಂದ ತುಂಬಾನೇ ಸಹಾಯ ಆಯ್ತು.
ಧನ್ಯವಾದ ಎಲ್ಲ ಹೇಳ್ಬೇಡಿ ಅಮ್ಮ.
ರಾತ್ರಿ ಕಳೆದು ಹೋಗುತ್ತೆ ಮತ್ತೆ ಬೆಳಿಗ್ಗೆ ಸೂರ್ಯನ ಕಿರಣ ಭೂಮಿ ಮೇಲೆ ಬೀಳುತ್ತೆ. ಪ್ರಶಾಂತ್ ದೀಪವನ್ನ ಹಿಡ್ಕೊಂಡು ವಿವೇಕ್ ಮನೆಗೆ ಹೋಗ್ತಾನೆ. ವಿವೇಕ್ ಮನೆ ಹತ್ರ ಪ್ರಶಾಂತ್ ಬಂದು ಮನೆ ಒಳಗಡೆ ಹೋಗ್ ನೋಡ್ದಾಗ ಶ್ರದ್ಧಾನ ಒಂದ್ ಚೇರ್ ಮೇಲೆ ಕಟ್ ಹಾಕಿದ್ರು. ಆಗ ವಿವೇಕ್ ಪ್ರಶಾಂತನ್ನ ನೋಡಿ ನಗ್ತಾನೆ.
ಇಲ್ಲಿದೆ ಲಾಟಿನು. ಶ್ರದ್ಧಾನ ಈ ಕಡೆ ಕಳಿಸು, ಮತ್ತೆ ಈ ಲಾಟಿನ ಮೇಜಿನ ಮೇಲೆ ಇಡ್ತೀನಿ. ಸರಿ, ಒಪ್ಪಂದ ಪೂರ್ತಿ ಆಯ್ತು.
ವಿವೇಕ್ ಶ್ರದ್ಧಾ ಕಟ್ಟಿರೋ ಹಗ್ಗನ ಬಿಡಿಸ್ತಾನೆ. ಆಗ ಶ್ರದ್ಧಾ ತಕ್ಷಣ ಪ್ರಶಾಂತ್ ಹತ್ರ ಹೋಗ್ತಾಳೆ. ಆಗ ವಿವೇಕ್ ಆ ದೀಪವನ್ನ ತಗೊಳ್ತಾನೆ. ಪ್ರಶಾಂತ್,
ನಿನಗೇನೂ ಆಗಿಲ್ಲ ತಾನೆ?
ಖಂಡಿತ ಇಲ್ಲ.
ವಿವೇಕ್, ನಿನಗೆ ಈ ಲಾಟಿನ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಹಾಗಿದ್ರೆ ತಗೋ, ಇನ್ಮೇಲೆ ನಿನಗೆ ದುಡ್ಡಿಗೆ ಯಾವುದೇ ಕೊರತೆ ಇರಲ್ಲ. ಲಾಟಿನ್!
ಪ್ರಶಾಂತ್ ಆ ದೀಪಕ್ಕೆ ಕೈ ತೋರಿಸ್ದಾಗ ಆ ದೀಪ ಬ್ಲಿಂಕ್ ಆಗೋಕೆ ಶುರು ಆಗುತ್ತೆ.
ಇದೇನಾಗ್ತಾ ಇದೆ? ಏನೂ ಇಲ್ಲ, ನಾನ್ ಕೇವಲ ನಿನ್ನ ಇಚ್ಛೆಯನ್ನ ಪೂರ್ತಿ ಮಾಡ್ತಾ ಇದ್ದೀನಿ.
ಸ್ವಲ್ಪ ಹೊತ್ತಲ್ಲೇ ವಿವೇಕ್ ಇರೋ ಮನೆ ಪೂರ್ತಿಯಾಗಿ ಐಸ್ ಬರ್ಫ್ ಆಗೋಯ್ತು. ಅಲ್ಲಿ ಉಳಿದಿರೋದು ಪ್ರಶಾಂತ್ ಮತ್ತೆ ಶ್ರದ್ಧಾ ಅಷ್ಟೇ.
ಬನ್ನಿ, ಇನ್ಮುಂದೆ ಇವನು ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಕೊಡಲ್ಲ.
ಸ್ವಲ್ಪ ದಿನಗಳ ನಂತರ ಅವರಿಬ್ರೂ ಮದುವೆ ಮಾಡ್ಕೊಳ್ತಾರೆ. ಮತ್ತೆ ಪ್ರಶಾಂತ್ ಆಭರಣಗಳು ಪೂರ್ತಿ ದೇಶದಲ್ಲೇ ಪ್ರಸಿದ್ಧವಾಗುತ್ತೆ. ಚಂದ್ರನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ ಆ ದೀಪ ಪ್ರಶಾಂತ್ ಜೀವನವನ್ನೇ ಬದಲಾಯಿಸ್ತು.
Koo Koo T V.